ನಮಸ್ತೆ. ಜೀವನದೊಳಗೆ ಏನೇ ಆಗಲಿ ಎಲ್ಲವನ್ನು ಎದುರಿಸ್ಕೊಂಡು ನಾನು ಗೆದ್ದೇ ಗೆಲ್ತೀನಿ ಅನ್ನೋವಂಥ ಛ ಛಲ ಏನದ ನೋಡಿರಿ, ಅದು ಅಕ್ಷಯವಾಗಿರ್ಬೇಕು ಯಾವಾಗಲೂ. ಅದು ಛಲ ಯಾವಾಗ ನಮ್ಮ ಕೈ ಬಿಟ್ಟು ಹೋಗ್ತದೆ, ನಾವು ಕೂಡ ನಿರ್ಬಲರಾಗ್ತೀವಿ, ದುರ್ಬಲರಾಗ್ತೀವಿ. ಆತ್ಮಬಲ ಅನ್ನುವಂಥ ಪದ ಬರ್ತದೆ ಇಲ್ಲಿ. ಆತ್ಮಬಲ ಒಂದಿದ್ದರೆ, ಆತ್ಮಸ್ಥೈರ್ಯ ಒಂದಿದ್ದರೆ, ಆತ್ಮವಿಶ್ವಾಸ ಅನ್ನೋದೊಂದಿದ್ದರೆ, ಆತ್ಮನಂಬಿಕೆ ಅನ್ನೋದು ನಮಗಿದ್ರೆ ಯಾವುದೇ ಕೆಲಸ ಕಾರ್ಯಗಳು ಕೂಡ ಯಶಸ್ವಿ ಆಗ್ತವ ಅನ್ನೋದು ಹಿರಿಯರ ಮಾತು. ಎಲ್ಲದಕ್ಕೂ ಹೇಳ್ತೀವಿ ದೇವರನ್ನು ನಂಬ್ರಿ, ದೇವರನ್ನು ನಂಬಿದರೆ ಸೋಲಿಲ್ಲ ಅಂತ. ಅದನ್ನೇ ದೇವರು ಅಂತಂದ್ರೆ ಆತ್ಮಶಕ್ತಿ. ಅದನ್ನೇ ಏನಂತ ಕರೆದಾರ, ಪ್ರಾಣಶಕ್ತಿ ಅಂತ ಕೂಡ ಅದನ್ನೇ ಕರೆದಿರೋದು. ಅದನ್ನೇ ದೇವರು, ಆತ್ಮಶಕ್ತಿ, ಸೋಲ್ ಅಂತೀರಲ್ಲ, ನಮ್ಮ ಇಷ್ಟ ದೈವನೇ ಅದು. ಮತ್ತೆಲ್ಲೂ ಹುಡುಕಬೇಕಾಗಿಲ್ಲ ನಾವು. ಆತ್ಮವಿಶ್ವಾಸ, ದೃಢ ವಿಶ್ವಾಸವನ್ನು ತುಂಬಿಕೊಂಡು ದೇವರ ಮುಂದೆ ಹೇಗೆ ಮೆತ್ತಗಾಗಬೇಕಂದ್ರೆ ತಲೆದಿಂಬಿನ ಹಾಗೆ ಮೆತ್ತಗಾಗಿದ್ಕೊಂಡು ಸಂಪೂರ್ಣ ವಿಧೇಯತೆಯಿಂದ ಸಂಪೂರ್ಣ ಅವನಿಗೆ ವಶವಾಗಿ ಅಂಗಲಾಚಿದಾಗ, ಮೊರೆ ಇಟ್ಟಾಗ, ಇಷ್ಟ ದೇವರಂದ್ರೇ ಆತ್ಮ, ಅವನಿಗೆ ನಾವು ಅಂಗಲಾಚಬೇಕೇ ವಿನಃ ಬೇರೆಯವರಿಗೆಲ್ಲ. ಆವಾಗ ನಾವು ಸಾಕ್ಷಾತ್ಕಾರವನ್ನು ಪಡಿಬಹುದು. ಮತ್ತು ಇದಕ್ಕೆಲ್ಲ ಏನು ಬೇಕಪ್ಪ, ಆತ್ಮಬಲ ನಮ್ಮೊಳಗೆ ವೃದ್ಧಿ ಆಗಬೇಕು ಅಂತಂದರೆ ನಮ್ಮಲ್ಲಿ ಏನಿರಬೇಕು? ನಿರ್ಮೋಹ, ನಿರ್ಮಮ, ನಿರ್ಲಿಪ್ತತೆ, ನಿರಹಂಕಾರ, ಇಂತಹ ಒಂದು ಪದಗಳು ಅದಾವಲ್ಲ. ಈ ನಿರ್ಭೀತಿ, ನಿರಾತಂಕ, ನಿಶ್ಚಿಂತೆ, ಈ ನಿರ್ ಅನ್ನುವಂಥ ಶಬ್ದಗಳನ್ನು ಏನು ಹುಟ್ಟು ಹಾಕ್ಕೊಂಡು ಕೂತೀವಲ್ಲ, ಇವೆಲ್ಲವೂ ನಮ್ಮ ಆತ್ಮನ ಬಲವರ್ಧನೆಗೆ ಪೋಷಕಗಳು. ಇವೆಲ್ಲ ಪೋಷಕಾಂಶಗಳು. ಹೇಗೆ ದೇಹವನ್ನು ಪೋಷಣೆ ಮಾಡಲಿಕ್ಕೆ ಪೌಷ್ಟಿಕ ಆಹಾರ ಬೇಕಲ್ಲ, ಹಾಗೆಯೇ ಆತ್ಮವನ್ನು ಪೋಷಣೆ ಮಾಡಲಿಕ್ಕೆ ಇವೆಲ್ಲವೂ ಧನಾತ್ಮಕವಾದಂಥ ಅಂಶಗಳನ್ನು ನಾವು ಕ್ರೋಢೀಕರಿಸ್ಕೊಂಡು ಸದಾ ಸಕಾರಾತ್ಮಕ ಚಿಂತನೆಗಳನ್ನು ಮಾಡ್ತಾ ಇದ್ದರೆ ನಮ್ಮ ಆತ್ಮಶಕ್ತಿ ನಮ್ಮ ನಂಬಿಕೆಗೂ ಮೀರಿ ನಮ್ಮೊಳಗೆ ವೃದ್ಧಿ ಆಗ್ತದೆ. ಈ ಆತ್ಮಶಕ್ತಿ ಯಾರಲ್ಲಿ ಬಲವಾಗಿರ್ತದಲ್ಲ ಆತ ಆರೋಗ್ಯವಂತ ಮನುಷ್ಯ ಅಂತಲೇ ಹೇಳ್ಬೋದು. ದೈಹಿಕ, ಮಾನಸಿಕ, ಬೌದ್ಧಿಕ ಬಲ ಹೆಚ್ಚು ಆದಂಗೆಯೇ ಈ ಆತ್ಮದೇವರ ಕೃಪಾ ಕಟಾಕ್ಷದಿಂದ ನಮ್ಮ ವ್ಯಕ್ತಿತ್ವ ವಿಕಸನ ಆಗ್ತಾ ಆಗ್ತಾ ಬದುಕು ಬಂಗಾರವಾಗೋದು, ಜೇನಾಗೋದಂತೂ ತಪ್ಸೋಕ್ಕಾಗಲ್ಲ. ಬಾಳೆಲ್ಲ ಬೆಳಕೇ ಬೆಳಕಾಗೋದನ್ನು ನಾವು ಕಾಣಬಹುದು. ತೀವ್ರವಾದ ಹಂಬಲ ಇರಬೇಕು ನಮಗೆ ಇದಕ್ಕೋಸ್ಕರ. ನನ್ನ ವ್ಯಕ್ತಿತ್ವ ವಿಕಾಸ ಆಗಬೇಕು, ನಾನು ಆತ್ಮೋನ್ನತಿಯನ್ನು ಪಡಿಬೇಕು ಅನ್ನೋ ತೀವ್ರ ಹಂಬಲ ಇದ್ದಾಗ ನಮ್ಮ ಆತ್ಮಶಕ್ತಿ ವೃದ್ಧಿ ಆಗ್ತದೆ. ಆತ್ಮಶಕ್ತಿ ವೃದ್ಧಿ ಆದಂಗೆಲ್ಲ ನಮ್ಮ ವ್ಯಕ್ತಿತ್ವದೊಳಗೊಂದು ಛಾಪು ಮೂಡ್ತದೆ ನೋಡ್ರಿ. ನಮ್ಮ ಮಾತಿನೊಳಗೆ ನಾವೇನು ಮಾತಾಡ್ತೀವಲ್ಲ ಅದರೊಳಗೊಂದು ದೃಢತೆ. ಸುಮ್ಮನೆ ಮಾತಿಗಾಗಿ ಮಾತಾಡೋಲ್ಲ ನಾವು. ಅವಾಗ ಏನನ್ನ ಮಾತಾಡಿದ್ರೆ ನಾನು ಅದಕ್ಕೆ ಬದ್ಧನಾಗಿರ್ತೀನಿ ಅನ್ನೋದನ್ನು ತಾರ್ಕಿಕವಾಗಿ ಮಾತಾಡುವಂಥ ಒಂದು ದೃಢತೆ ನಮ್ಮಲ್ಲಿ ಬೆಳೀತದೆ. ಅದರಿಂದ ಕೆಲಸದೊಳಗೆ ನಿಖರತೆ ಮೂಡ್ತದೆ. ಸುಮ್ಮನೆ ಸಿಕ್ಕ ಸಿಕ್ಕ ಕೆಲಸ ಮಾಡ್ಕೊಂಡು ಹೋಗಲ್ಲ ನಾವು. ಅವಾಗ ನಮಗೇನು ಸಂತೋಷ ಕೊಡ್ತದೆ, ಇನ್ನೊಬ್ಬರಿಗೆ ಸಹ ಸಹಾಯ ಮಾಡ್ತದಲ್ಲ ಆ ಕೆಲಸ, ಅದನ್ನೇ ಮಾಡ್ಲಿಕ್ಕೆ ನಾವು ಸಿದ್ಧರಾಗ್ತೀವಿ. ಆಮೇಲೆ ನೋಟದೊಳಗೆ, ನಮ್ಮ ಕಣ್ಣಂಚಿನೊಳಗೆ ಸದಾ ಮಿನುಗು, ಆಮೇಲೆ ನಮ್ಮ ಮಾತಿನಲ್ಲಿ ಮೃದುತನ, ಏನು ಇವೆಲ್ಲ ಸ್ವಯಂ ಪ್ರಜ್ಞೆಗಳದಾವಲ್ಲ, ಇವೆಲ್ಲವೂ ಒಡಮೂಡ್ತವೆ ಯಾವಾಗ? ಆತ್ಮಶಕ್ತಿ ಬಲವರ್ಧನೆ ಆದಾಗ. ಆತ್ಮಶಕ್ತಿ ಬಲವರ್ಧನೆ ಆದಾಗ ದ್ವಂದ್ವಗಳು ಅಳೆದು ಹೋಗ್ಬಿಡ್ತಾವೆ, ಸಂಪೂರ್ಣ ನಾಶವಾಗ್ಬಿಡ್ತಾವೆ. ಮಾಡ್ತೀನೋ ಇಲ್ವೋ, ನೋಡ್ತೀನೋ ಇಲ್ವೋ, ಇದು ನಂಗೆ ಸಾಧ್ಯನಾ ಇಲ್ವೋ, ಹೀಗೆಲ್ಲ ಏನದಾವಲ್ಲ ದ್ವಂದ್ವಗಳು, ಅವೆಲ್ಲ ಅಳೆದು ಹೋಗಿ ನಾ ಮಾಡಿನೇ ಮಾಡ್ತೀನಿ, ನನಗೆ ಸಾಧ್ಯ ಆಗ್ತದೆ ಇದು, ನಾನು ನೋಡಿನೇ ನೋಡ್ತೀನಿ, ಏನೇ ಮಾತಾಡ್ತೀವಲ್ಲ ಅದನ್ನು ನಾವು ಕೃತಿಗಿಳಿಸೋದಕ್ಕೆ ಸಮರ್ಥರಾಗ್ತೀವಿ. ಅವಾಗ ಯಾವಾಗ ನಮ್ಮಲ್ಲಿ ನಂಬಿಕೆ, ಕಾನ್ಫಿಡೆನ್ಸ್ ಕಾನ್ಫಿಡೆನ್ಸ್ ಅಂತೀರಲ್ಲ, ಈ ಕಾನ್ಫಿಡೆನ್ಸ್ ಹೆಂಗೆ ಹೆಚ್ಚು ಮಾಡ್ಕೋಬೇಕು ಅಂತಂದರೆ ನಾವು ನಿರಾತಂಕವಾಗಿ ನಿರ್ಭೀತರಾಗಿರಬೇಕು. ನಿರ್ಭೀತರಾಗೋದು ಅಂತಂದ್ರೆ ನಾವು ಏನೂ ತಪ್ಪೇ ಮಾಡದೆ ಹೋದ್ರೆ ನಮಗೆ ಅಂಜಿಕೆ ಅಂಜೋವಂಥ ಪ್ರಶ್ನೆನೇ ಬರಲ್ಲ, ಭಯ ಪಡಬೇಕಾದಂಥ, ಆತಂಕ ಪಡಬೇಕಾದಂಥ ಪ್ರಮೇಯನೇ ಬರಲ್ಲ. ಆದ್ದರಿಂದ ನಾವು ಯಾವುದೇ ಅಲ್ಲದ ಸಲ್ಲದ ಕೆಲಸಗಳನ್ನು ಮಾಡ್ದೇನೆ ಆತ್ಮಕ್ಕೆ ಪೂರಕವಾಗಿ ಆತ್ಮಸಾಕ್ಷಿಯಾಗಿ ನಡ್ಕೊಂಡಿದ್ವಿ ಅಂತಂದ್ರೆ ನಾವು ನಿರ್ಭೀತರಾಗಿ ನಿರ್ಭಯರಾಗಿ ಬದುಕಬಹುದು. ಯಾವಾಗ ನಿರ್ಭಯರಾಗ್ತೀವಿ ನಮ್ಮ ಆತ್ಮಬಲ ವೃದ್ಧಿ ಆಗ್ತದೆ. ಆದ್ದರಿಂದ ದ್ವಂದ್ವಗಳು ಕಡಿಮೆ ಆಗ್ತವೆ. ಈ ದ್ವಂದ್ವಗಳು ಯಾವಾಗ ನಾವು ಕಡಿಮೆ ಮಾಡ್ಕೋತೀವಿ, ಬದುಕು ಸುಂದರ ಸುಗಮ ಆಗೋಗ್ತದೆ. ಆದ್ದರಿಂದ ನಾವು ಸದಾ ಆತ್ಮಶಕ್ತಿಯ ವೃದ್ಧಿಯತ್ತ ನಮ್ಮ ಗಮನವನ್ನು ಕೊಡೋಣ ಅಂತ ಹೇಳ್ತಾ ಧನ್ಯವಾದ. ನಮಸ್ತೆ. ಜೀವನದೊಳಗೆ ಏನೇ ಆಗಲಿ.